ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ, ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಮಾತಾಡ್ತಾ ಇದ್ದಾರೆ, ಕಮ್ಯುನಿಕೇಶನ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಈ ಒಂದು ವಿಡಿಯೋನ ತಪ್ಪದೆ ನೋಡಿ ಅಂತ ಹೇಳ್ತಾ, ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನಿಮ್ಮ ಪರ್ಸನ್, ನೀವ್ ಯಾರ ಜೊತೆ ಕನೆಕ್ಷನ್ ಅಲ್ಲಿ ಇದ್ದೀರಾ ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ, ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಇದೊಂದು ಜನರಲ್ ಲವ್ ರೀಡಿಂಗ್ ಇರುತ್ತೆ. ಸೊ ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು ಅಮೆಥಿಸ್ಟ್ ಅಂಡ್ ಸೆಕೆಂಡ್ ಕ್ರಿಸ್ಟಲ್ ಬಂದು ರೆಡ್ ಜಾಸ್ಪರ್. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮ್ಗೆ ಅಟ್ರಾಕ್ಟ್ ಆಗುತ್ತೋ ಆ ಕ್ರಿಸ್ಟಲ್ ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಓಕೆ ಗಾಯ್ಸ್,
ಯಾರೆಲ್ಲ ಅಮೆಥಿಸ್ಟ್ ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾರೆ, ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಪ್ರತಿಯೊಂದು ಮಾಹಿತಿನ ಇಲ್ಲಿ ತಿಳ್ಕೊಳ್ಳೋಣ. So let's begin. Wow, bottom of the card Queen of Cups ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ದೀರಾ, ಕ್ವೀನ್ ಆಫ್ ಕಪ್ಸ್ ಇದೆ, ಟೆನ್ ಆಫ್ ವ್ಯಾಂಡ್ಸ್ ಇದೆ, ಸ್ಟಾರ್ ಕಾರ್ಡ್ ಇದೆ, ಮೆಜಿಷಿಯನ್ ಇದೆ and we have Strength card. Okay, so guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ನೀವು ಯಾರ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ನಿಮ್ಮನ್ನ ತುಂಬಾ ತುಂಬಾ ಪ್ರೀತಿ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ಬೋದು. Because ನಂಗೆ ಸ್ಟಾರ್ ಕಾರ್ಡ್ ಇದೆ, ಮೆಜಿಷಿಯನ್ ಇದೆ, ಸ್ಟ್ರೆಂತ್ ಕಾರ್ಡ್ ಇದೆ, ಕ್ವೀನ್ ಆಫ್ ಕಪ್ಸ್ ಇದೆ. ಇದೆಲ್ಲ ಒಂದು ಪಾಸಿಟಿವ್ ಕಾರ್ಡ್ಸ್ ನ ನೋಡಿದಾಗ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ. ತುಂಬಾನೇ ಅವರು ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಸೊ ಮೇ ಬಿ ಎಲ್ಲೋ ಒಂದ್ ಕಡೆ ನೀವಿಬ್ರು ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇರ್ಬೋದು, ಯಾವಾಗಂದ್ರೆ ಅವಾಗ ಮೀಟ್ ಮಾಡಕ್ ಆಗದೆ ಇರ್ಬೋದು. ಆದರೆ ಈ ಒಂದು ವ್ಯಕ್ತಿ ನಿಮಗೆ ತುಂಬಾನೇ ಲಾಯಲ್ ಆಗಿದ್ದಾರೆ ಅಂಡ್ ತುಂಬಾನೇ ನಿಯತ್ತಾಗಿದ್ದಾರೆ, ಟ್ರಸ್ಟ್ ವರ್ತಿ ಪರ್ಸನ್ ಅಂತ ನಾನು ಹೇಳ್ಬೋದು. ಸೊ ತುಂಬಾನೇ ಆನೆಸ್ಟಿಯಿಂದ ಈ ಒಂದು ವ್ಯಕ್ತಿ ಕನೆಕ್ಷನ್ ಅಲ್ಲಿ ನಿಮ್ಮ ಜೊತೆಗೆ ಇದ್ದಾರೆ ಅಂತ ನಾನು ಹೇಳ್ಬೋದು. ಸೊ ಮೇ ಬಿ ನೀವು ನಿಮ್ಮ ಪರ್ಸನ್ಗಿಂತ ತುಂಬಾನೇ ಚಿಕ್ಕವ್ರು ಇರ್ಬೋದು. ಈ ಒಂದು ವ್ಯಕ್ತಿಗೂ ನಿಮ್ಗೂ ತುಂಬಾನೇ ಏಜ್ ಡಿಫ್ರೆನ್ಸ್ ತುಂಬಾನೇ ಇರ್ಬೋದು. ಲೈಕ್ ಏನೋ ಒಂದು ಫೈವ್ ಟು ಟೆನ್ ಇಯರ್ಸ್ ನಿಮ್ಮ ವ್ಯಕ್ತಿ ನಿಮ್ಗಿಂತ ದೊಡ್ಡೋರಿದ್ದಾರೆ. ಆದ್ರೂ ಕೂಡ ನಿಮ್ಮ ವ್ಯಕ್ತಿ ನಿಮ್ಮನ್ನ ತುಂಬಾನೇ ತುಂಬಾನೇ ಪ್ರೀತಿ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ಬೋದು. So definitely this person loves you a lot ಅಂತ ನಾನು ಹೇಳ್ತೀನಿ. ಈ ಒಂದು ಕ್ಷಣದಲ್ಲಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದೆ ಅಂದ್ರೆ, ಮೇ ಬಿ ಅವರು ನಿಮ್ಮನ್ನ ಆ, ಇತ್ತೀಚೆಗೆ ಸರಿಯಾಗಿ ಟೈಮ್ ಕೊಡದೇ ಇರ್ಬೋದು, ಅಥವಾ ಅವರು ಕೆಲಸದಲ್ಲಿ ತುಂಬಾನೇ ಬ್ಯುಸಿ ಇದ್ದಾರೆ ಅಂತ ನಾನು ಹೇಳ್ತೀನಿ. ಸೊ ಅವರು ಕರಿಯರ್ ಅಲ್ಲಿ ತುಂಬಾನೇ ಫೋಕಸ್ಡ್ ಆಗಿದ್ದಾರೆ ಅಂಡ್ ಅವ್ರ ಲೈಫಲ್ಲಿ ಅವ್ರು ಇನ್ನೂ ಸೆಟಲ್ ಆಗಿಲ್ಲ, ಸೆಟಲ್ ಆಗೋದ್ರ ಬಗ್ಗೆ ಥಿಂಕ್ ಮಾಡ್ತಾ ಇದ್ದಾರೆ. ಸೊ ಮೇ ಬಿ ಅವರು ಏನೋ ಒಂದು ಸ್ಟಾರ್ಟ್ಅಪ್ ಕಂಪನಿನ ಸ್ಟಾರ್ಟ್ ಮಾಡ್ತಾ ಇರ್ಬೋದು, ಬಿಸ್ನೆಸ್ನ ಅವರು ಸ್ಟಾರ್ಟ್ ಮಾಡಿರ್ಬೋದು, ಅದಕ್ಕೆ ಅವರು ಪ್ಲಾನ್ ಮಾಡ್ತಾ ಇರ್ಬೋದು, ಫ್ರೆಂಡ್ಸ್ಗಳ ಜೊತೆ ಮೀಟಿಂಗ್ ಅಂತ ಮಾತಾಡ್ತಾ ಇರ್ಬೋದು, ಅಥವಾ ಇನ್ವೆಸ್ಟರ್ ಹತ್ರ ಮಾತಾಡ್ತಾ ಇರ್ಬೋದು. So this person is totally busy ಅಂತ ನಾನು ಹೇಳ್ತೀನಿ. ಸೊ ನಿಮ್ಗೆ ಅವರು ಸರಿಯಾಗಿ ಟೈಮ್ ಕೊಡ್ತಾ ಇಲ್ಲ, ಮಾತಾಡ್ತಾ ಇಲ್ಲ, ಟೈಮ್ ಸ್ಪೆಂಡ್ ಮಾಡ್ತಾ ಇಲ್ಲ, ಹಾಗಂತ ಮಾತ್ರಕ್ಕೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಫುಲ್ಲು ಕಂಪ್ಲೀಟ್ ಆಗಿ ಮರ್ತು ಬಿಟ್ಟಿದ್ದಾರೆ ಅಂತಲ್ಲ. ಡೆಫಿನೆಟ್ಲಿ ಆ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತಾರೆ, ನಿಮ್ಮನ್ನ ನಿಮ್ಮ ಟಚ್ ನ ಮಿಸ್ ಮಾಡ್ಕೊಳ್ತಾರೆ, ನಿಮ್ಮ ಒಂದು ಫೇಸ್ ನ, ನಿಮ್ಮ ನಗುನ, ಯಾವಾಗ್ಲೂ ನೀವು ಆಡುವಂತ ಮಾತುಗಳನ್ನ ಡೆಫಿನೆಟ್ಲಿ ಮಿಸ್ ಮಾಡ್ಕೊಳ್ತಾ ಇರ್ತಾರೆ. ಬಟ್ ಆ ಒಂದು ವ್ಯಕ್ತಿ ಹೇಳ್ಕೊಳ್ಳೋದಿಲ್ಲ, ನಾನು ನಿನ್ನ ಮಿಸ್ ಮಾಡ್ತೀನಿ, ನಿನ್ನ ಬಗ್ಗೆ ಯೋಚನೆ ಮಾಡ್ತೀನಿ, ಥಿಂಕ್ ಮಾಡ್ತೀನಿ, ನಿನ್ಗೆ ನನ್ ನೆನಪಾಗತ್ತೆ, ನನಗ್ ನಿನ್ ನೆನಪಾಗತ್ತೆ. ಸೊ ಇದೆಲ್ಲಾನು ಕೂಡ ಅವ್ರು ಹೇಳ್ಕೊಳ್ಳಲ್ಲ. But this person always always think about you. ತುಂಬಾ ಯೋಚನೆ ಮಾಡ್ತಾರೆ, ತುಂಬಾ ಓವರ್ ಥಿಂಕ್ ಮಾಡ್ತಾರೆ. ಕೆಲವೊಂದ್ಸತಿ ನಿಮ್ಗೆ ನಿಮ್ಮ ನಿಮ್ಮಿಬ್ರು ಮಧ್ಯೆ ಏನಾದ್ರು ಜಗಳ ಆದಾಗ, ಆರ್ಗ್ಯುಮೆಂಟ್ಸ್ ಆದಾಗ ಅದನ್ನ ತುಂಬಾ ಡೀಪ್ ಆಗಿ ಹೋಗ್ತಾರೆ. ಸೊ ನಾನು ಈ ತರ ನನ್ನ ಕೋಪದಲ್ಲಿ ಈ ತರ ಮಾತನ್ನ ಆಡ್ಬಿಟ್ಟೆ ನನ್ನ ಪರ್ಸನ್ಗೆ, ಈ ತರದ್ದೆಲ್ಲಾನು ಕೂಡ ಅವ್ರಿಗೆ ಯೋಚನೆಗಳು ಬರುತ್ತೆ. ನಿಮ್ಮ ಬಗ್ಗೆ ಯಾವಾಗ್ಲೂ ಥಿಂಕ್ ಮಾಡ್ತಾನೆ ಇರ್ತಾರೆ. Because ಯಾಕಂತಂದ್ರೆ ಅವರ ಲೈಫಲ್ಲಿ ತುಂಬಾ ಅಪ್ಸ್ ಅಂಡ್ ಡೌನ್ಸ್ ನ ನೋಡಿದ್ದಾರೆ. ಅವರ ಲೈಫಲ್ಲಿ ಪ್ರತಿಯೊಬ್ರು ಕೂಡ ಅವರು ಇಷ್ಟಪಡೋರು, ಅವರು ಪ್ರೀತಿ ಮಾಡೋರು, ಅವರಿಂದ ದೂರ ಆಗೋದನ್ನ ಅವ್ರು ನೋಡಿದ್ದಾರೆ. But for the first time ಅವ್ರಿಗೆ ನೀವು ಸಿಕ್ಕಿದಾಗ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿನ ಕಳ್ಕೊಳ್ಬಾರ್ದು, ಈ ಒಂದು ವ್ಯಕ್ತಿ ನನ್ನ ಜೊತೆಲಿ ಎಷ್ಟು ಕಷ್ಟಪಟ್ಟಿರ್ತಾರೋ ಅಥವಾ ಎಷ್ಟು ಸುಖದಲ್ಲಿ ಇರ್ತಾರೋ ನಂಗೆ ಗೊತ್ತಿಲ್ಲ, ಬಟ್ ನಾನು ಅವ್ರನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ಬೇಕು, ಅವ್ರನ್ನ ನಾನು ಇಷ್ಟಪಟ್ಟಿದ್ದೀನಿ, ಇಷ್ಟಪಟ್ಟು ಅವ್ರು ನನ್ನ ಜೊತೆಗಿರ್ಬೇಕು, ಯಾವಾಗ್ಲೂ ಕೂಡ ನಾವಿಬ್ರು ನೂರ್ ಕಾಲ ಇದೇ ರೀತಿ ಖುಷಿ ಖುಷಿಯಾಗಿ ಬದುಕ್ಬೇಕು, ಇದೆಲ್ಲಾನು ಕೂಡ ಅವ್ರಿಗೆ ತುಂಬಾನೇ ಡ್ರೀಮ್ಸ್ ಇದೆ. ಸೊ ತುಂಬಾ ಯೋಚನೆ ಮಾಡಿದಾಗ ಇಂಥ ಒಂದು ಸ್ಟ್ರಾಂಗ್ ಪರ್ಸನ್ ನಾನು ಬಿಡಬಾರ್ದು, ಈ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ತುಂಬಾ ಅಗತ್ಯ ಇದ್ದಾರೆ. ಯಾಕಂತಂದ್ರೆ ನೀವ್ ಯಾವಾಗ್ಲೂ ಕೂಡ ನೀವು ಚಿಕ್ಕವರೇ ಇರ್ಬೋದು, ಬಟ್ ನೀವು ತುಂಬಾನೇ ಲೈಫಲ್ಲಿ ಒಂದು ಸ್ಥಾನದಲ್ಲಿ ಇದ್ದೀರಾ. ಮೇ ಬಿ ನೀವು ಕೋಚ್ ಆಗಿರ್ಬೋದು, ಟೀಚರ್ ಆಗಿರ್ಬೋದು, ಸಮ್ what ನಂಗೆ ಏನೋ ಒಂದು ಎನರ್ಜಿ ಕಾಣಿಸ್ತಾ ಇದೆ. You have that capacity. ನಿಮ್ಮ ವ್ಯಕ್ತಿ ಸರಿ ದಾರಿಗೆ ಹೋಗ್ತಾ ಇದ್ರ, ಒಳ್ಳೆ ದಾರಿಗೆ ಹೋಗ್ತಾ ಇದ್ರ ಅಥವಾ ಕೆಟ್ಟ ದಾರಿಗೆ ಹೋಗ್ತಾ ಇದ್ರ ಅದನ್ನ ರೆಕಾಗ್ನೈಸ್ ಮಾಡಿ ನೀವು ಅವ್ರನ್ನ ಸರಿ ದಾರಿಗೆ ತರ್ತಾ ಇದ್ದೀರಾ ಅಂಡ್ ಒಳ್ಳೆ ಮಾತುಗಳನ್ನ ಅವ್ರಿಗೆ ಮೋಟಿವೇಟ್ ಮಾಡ್ತೀರಾ. ಅಂಡ್ ಯಾವಾಗ್ಲೂ ಕೂಡ ನೀವು ಅವ್ರ ಲೈಫಲ್ಲಿ ಒಂದು ಬೆನ್ನೆಲುಬಾಗಿ ಒಂದು ಸ್ಟ್ರಾಂಗ್ ಆಗಿ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದೀರಾ. So this person has always wants this kind of a person in their life. ಯಾವಾಗಲೂ ಅದನ್ನ ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತಾರೆ. ಸೊ ನನ್ನ ಲೈಫಲ್ಲಿ ಒಳ್ಳೆ ಪಾರ್ಟ್ನರ್ ಸಿಗ್ಬೇಕು, ಒಂದು ಒಳ್ಳೆ ಗೆಳತಿ ಸಿಗ್ಬೇಕು, ಗೆಳೆಯ ಸಿಗ್ಬೇಕು, ಅವ್ರು ನನ್ನ ಅರ್ಥ ಮಾಡ್ಕೊಳ್ಬೇಕು ಅಂತ. ಸೊ ಫೈನಲಿ ಅವರ ಒಂದು ಪ್ರೇಯರ್ಸ್ಗೆ ನೀವು ಸಿಕ್ಕಿದಾಗ ಡೆಫಿನೆಟ್ಲಿ ಅವ್ರಿಗೆ ಫೀಲ್ ಆಗತ್ತೆ, ಈ ಒಂದು ವ್ಯಕ್ತಿನ ನಾನು ಯಾವತ್ತೂ ಎಂದಿಗೂ ಕಳ್ಕೊಳ್ಬಾರ್ದು ಅಂತ. ಸೊ ಅವ್ರಿಗೂ ಕೂಡ ತುಂಬಾ ಭಯ ಇದೆ, ನೀವ್ ಎಲ್ಲಿ ಬಿಟ್ಟು ಹೋಗ್ತೀರಾ ಅಥವಾ ನಮ್ಮಿಬ್ರ ಮಧ್ಯೆ ಎಲ್ಲಿ ಸೆಪರೇಷನ್ ಆಗ್ಬಿಡತ್ತೆ, ಇದೆಲ್ಲಾನು ಕೂಡ ಅವ್ರಿಗೂ ಕೂಡ ತುಂಬಾನೇ ಆ ಭಯ ಇರತ್ತೆ. ಬಟ್ ಆ ಒಂದು ಭಯ ಆಗಿರ್ಲಿ, ನಿಮ್ಮ ನೆನಪುಗಳಾಗಿರ್ಲಿ, ನನಗೆ ಬರ್ತಾ ಇದೆ, ಕಾಡ್ತಾ ಇದೆ ಅಂತ ಅವರು ನಿಮ್ಮ ಹತ್ರ ಎಕ್ಸ್ಪ್ರೆಸ್ ಮಾಡಲ್ಲ. But this this person is always keep they themself. ಅವ್ರು ತುಂಬಾನೇ ಇಂಟ್ರೋವರ್ಟ್ ಇದ್ದಾರೆ. ಅವ್ರು ಯಾವುದೇ ಕಾರಣಕ್ಕೂ ಯಾರ ಹತ್ರನೂ ಏನೂ ಶೇರ್ ಮಾಡ್ಕೊಳ್ಳೋದಿಲ್ಲ. ಅವ್ರಿಗೆ ನೋವಾಗಿರ್ಲಿ, ದುಃಖ ಆಗಿರ್ಲಿ, ಅವರ ಖುಷಿನೇ ಆಗಿರ್ಲಿ, ಅಥವಾ ಏನಾದ್ರೂ ಅವ್ರ ಲೈಫಲ್ಲಿ ಆದ್ರೆ ಅವ್ರು ಏನೂ ಹೇಳ್ಕೊಳ್ಳಲ್ಲ. ಬಟ್ ಅದನ್ನ ನೀವು ಅರ್ಥ ಮಾಡ್ಕೊಳ್ತೀರಾ. ಲೈಕ್ ಏನೋ ಅವ್ರು ಏನೋ ಹೇಳೋದ್ಕಿಂತ ಮುಂಚೆನೇ ನೀವು ಅರ್ಥ ಮಾಡ್ಕೊಳ್ತೀರಾ, ಓಕೆ ನನ್ನ ಪರ್ಸನ್ ಲೈಫಲ್ಲಿ ಇದಾಗಿದೆ, ನನಗೆ ಕಸ ಅವ್ರಿಗೆ ನೋವಾಗಿದೆ, ಇದೆಲ್ಲಾನು ಕೂಡ ನೀವೇ ಅರ್ಥ ಮಾಡ್ಕೊಳ್ತೀರಾ. ಸೊ ಹಾಗಾಗಿ ಒಂದು ವ್ಯಕ್ತಿ ನಿಮ್ಮನ್ನ ಯಾವಾಗ್ಲೂ ಕೂಡ ತುಂಬಾನೇ ಗೌರವಿಸ್ತಾರೆ, ರೆಸ್ಪೆಕ್ಟ್ ಇದೆ ಅವ್ರಿಗೆ ನಿಮ್ಮ ಮೇಲೆ. ಸೊ ಕ್ವೀನ್ ಆಫ್ ಕಪ್ಸ್ ಇದೆ. ಸೊ ಡೆಫಿನೆಟ್ಲಿ ನೀವು ತುಂಬಾನೇ strong, stability, powerful, abundance and ತುಂಬಾನೇ ಇಂಟೆಲಿಜೆಂಟ್, ಬ್ರಿಲಿಯಂಟ್ ಪರ್ಸನ್ ನನ್ನ ಲೈಫಲ್ಲಿ ಇದ್ದಾರೆ, ಒಂದು ಜೆನ್ಯೂನ್ ಪರ್ಸನ್ ನನ್ನ ಲೈಫಲ್ಲಿ ಇದ್ದಾರೆ ಅನ್ನೋದು ಯಾವಾಗ್ಲೂ ಕೂಡ ಅವ್ರಿಗೆ ನಿಮ್ಮ ಮೇಲೆ ಥಾಟ್ಸ್ ಅಂತೂ ಇದ್ದೇ ಇದೆ ಅಂತ ಹೇಳ್ತಾ God bless you guys. Okay guys, ಯಾರೆಲ್ಲ ರೆಡ್ ಜಾಸ್ಪರ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ. ಸೊ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ, ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. So let's begin. So six of wands ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, ಸಿಕ್ಸ್ ಆಫ್ ವ್ಯಾಂಡ್ಸ್ ಇದೆ. Okay, tower, and we have ten of swords, four of four of wands, eight of wands, ಅದ್ರ ಜೊತೆಗೆ two of pentacles. So guys, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ಕರೆಂಟ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ, ನಿಮ್ಮ ಸಂಬಂಧದಲ್ಲಿ ಅಪ್ಸ್ ಅಂಡ್ ಡೌನ್ಸ್ ತುಂಬಾನೇ ಇದೆ ಅಂತ ನನಗೆ ನಾನು ಹೇಳ್ಬಹುದು. ಸೊ ನೀವಿಬ್ರು ರೀಸೆಂಟ್ ಆಗಿ ತುಂಬಾನೇ ಜಗಳ ಆಡಿದ್ದೀರಾ, ಆರ್ಗ್ಯುಮೆಂಟ್ ಮಾಡಿದ್ದೀರಾ, ನಿಮ್ಮಿಬ್ರು ಮಧ್ಯ ನೋ ಕಮ್ಯುನಿಕೇಶನ್ ಗ್ಯಾಪ್ ಇದೆ. ಸೊ ನೀವಿಬ್ರು ಸರಿಯಾಗಿ ಒಬ್ರಿಗೊಬ್ರು ಮಾತಾಡ್ತಾ ಇಲ್ಲ, ಬ್ಲಾಕ್ ಮಾಡ್ಕೊಂಡಿದ್ದೀರಾ ಒಬ್ರಿಗೊಬ್ರು, ಅಥವಾ ನಿಮ್ಮ ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿರ್ಬೋದು, ಅಥವಾ ಇಬ್ರು ಅನ್ಬ್ಲಾಕ್ ಮಾ ಅಂದ್ರೆ ಲೈಕ್ ಏನೋ ಅವ್ರು ನಿಮ್ಮನ್ನ ಬ್ಲಾಕ್ ಮಾಡಿಲ್ಲ ಅಥವಾ ನೀವು ಅವ್ರನ್ನ ಬ್ಲಾಕ್ ಮಾಡಿಲ್ಲ ಅಂತ ಅಂದ್ರೆ ನಿಮ್ಮಿಬ್ರು ಮಧ್ಯೆ ಜಾಸ್ತಿ ಮಾತುಕತೆ ಇಲ್ಲ, ಮಾತಾಡ್ತಾ ಇಲ್ಲ, ನೋ ಕಮ್ಯುನಿಕೇಶನ್ಗೆ ಬರ್ತಾ ಇದ್ದೀರಾ. So may be I think ನನ್ಗೆಲ್ಲೋ ಒಂದ್ ಕಡೆ ನಾನೇನ್ ಫೀಲ್ ಆಗ್ತಾ ಇದೆ ಅಂತಂದ್ರೆ ನಿಮ್ಮ ಒಂದು ಇಬ್ಬರಿಗೂ ಕೂಡ ಜಾಸ್ತಿ ಈಗೋ ಆಟಿಟ್ಯೂಡ್ ಅನ್ನೋದು ಹೆಚ್ಚಾಗ್ತಾ ಇರ್ಬೋದು ಅಂತ ನಾನು ಹೇಳ್ತೀನಿ. ಸೊ ಡೇ ಬೈ ಡೇ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಇದೆ. ಅಂಡ್ ಯಾವ ತರ ಇದೆ ಅಂತ ಅಂದ್ರೆ like you know I think maybe ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವ್ಯಕ್ತಿನ ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ನೀವು ಬೇಡ ಈ ಒಂದು ಕನೆಕ್ಷನ್ ಆಚೆಗೆ ಬರಬೇಕು ಅನ್ನೋ ಒಂದು ಫೀಲ್ ಅಲ್ಲಿ ಇದ್ದಾರೆ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಏಟ್ ಆಫ್ ಸೋರ್ಡ್ಸ್ ಇದೆ, ಟವರ್ ಇದೆ. ಸೊ ಎರಡು ಕಾರ್ಡ್ಸ್ ನಂಗೆ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂದ್ರೆ ಮೇ ಬಿ ನಿಮ್ಮಿಬ್ರು ಮಧ್ಯೆ ಲೈಕ್ ಏನೋ ಪ್ರೀತಿ ಕಡಿಮೆ ಆಗ್ತಾ ಇದೆ, ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಇದೆ, ಜಗಳ ಹೆಚ್ಚಾಗ್ತಾ ಇದೆ, ಆರ್ಗ್ಯುಮೆಂಟ್ ಹೆಚ್ಚಾಗ್ತಾ ಇದೆ. ಡೇ ಬೈ ಡೇ ಒಂದು ಕನೆಕ್ಷನ್ ಅಲ್ಲಿ ನೀವಿಬ್ರು ಹೋಪ್ಸ್ ನ ಕಳ್ಕೊಳ್ತಾ ಇದ್ದೀರಾ, ಭರವಸೆನ ಕಳ್ಕೊ ಕಳ್ಕೊತಾ ಇದ್ದೀರಾ. ಅಥವಾ ನಂಗೇನ್ ಫೀಲ್ ಆಗ್ತದೆ ಅಂದ್ರೆ ಈ ಒಂದು ಈ ಒಂದು ರಿಲೇಶನ್ಶಿಪ್ ನಮ್ಗೆ ಅಗತ್ಯ ಇಲ್ಲ, ಈ ತರ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಅಥವಾ ನೀವು ಅವ್ರ ಬಗ್ಗೆ ಯೋಚನೆ ಮಾಡ್ತಾರೆ, ನೀವು ಯೋಚನೆ ಮಾಡ್ತಾ ಇದ್ರೆ ನಿಮ್ಮ ಪರ್ಸನ್ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಮೇ ಬಿ ಎಲ್ಲೋ ಒಂದ್ ಕಡೆ ಟೂ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ this person feels that ಅವ್ರಿಗೆ ಬೇರೆಯವ್ರ ಇಷ್ಟ ಆಗಿರಬಹುದು, ಥರ್ಡ್ ಪಾರ್ಟಿ ಸಿಚುಯೇಷನ್ ಆಲ್ರೆಡಿ ನಿಮ್ಮ ಕನೆಕ್ಷನ್ ಅಲ್ಲಿ ಬಂದಿರಬಹುದು ಅಂತ ನಾನು ಹೇಳ್ತೀನಿ. So this person is in a third party situation. So third party situation already ನಿಮ್ಮ ಕನೆಕ್ಷನ್ ಅಲ್ಲಿ ಬಂದ್ಬಿಟ್ಟಿದೆ. ಸೊ ಹಾಗಾಗಿ ಕನ್ಫ್ಯೂಷನ್ ಸ್ಟೇಟ್ ಅಲ್ಲಿ ಇದ್ದಾರೆ, ಅವರ ಇವರ ಇವರ ಅವರ ಈ ತರ ಒಂದು ಎನರ್ಜಿ ನನಗೆ ಕಾಣಿಸ್ತಾ ಇದೆ. So you have to be very careful. See, ನೀವು ನಿಮ್ಮ ವ್ಯಕ್ತಿ ಹತ್ರ ಎಷ್ಟು ಪೇಷನ್ಸ್ ಇಂದ ಎಷ್ಟು ಪೀಸ್ಫುಲ್ ಆಗಿ ಮಾತಾಡ್ತೀರಾ ಅದ್ರ ಮೇಲೆ ನಿಮ್ಮ ಕನೆಕ್ಷನ್ ಮುಂದಿನ ದಿನಗಳಲ್ಲಿ ನಿಲ್ಲುತ್ತೆ ಅಂತ ಹೇಳ್ತೀನಿ. ಸೊ ಇವಾಗ ಸದ್ಯಕ್ಕೆ ನೋಡೋದಾದ್ರೆ ನೀವಿಬ್ರು ನೋ ಕಮ್ಯುನಿಕೇಶನ್ ಅಲ್ಲಿ ಇದ್ದೀರಾ, ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ, ನೀವಿಬ್ರು ಒಬ್ರಿಗೊಬ್ರು ಸರಿಯಾಗಿ ಮಾತಾಡ್ತಾ ಇಲ್ಲ. ಸೊ ಅವ್ರು ಫಸ್ಟ್ ಮಾತಾಡ್ಲಿ ಅಂತ ನೀವು, ನೀವ್ ಫಸ್ಟ್ ಮಾತಾಡ್ಲಿ ಅಂತ ಅವರು, ಈ ತರ ಎನರ್ಜೀಸ್ ನಾನು ನೋಡ್ತಾ ಇದ್ದೀನಿ. ಸೊ ಈ ಒಂದು ಕನೆಕ್ಷನ್ ಅಲ್ಲಿ ನಿಮ್ಮ ಪ್ರೀತಿ, ನಿಮ್ಮ ವ್ಯಕ್ತಿ ನಿಮ್ಗೆ ಉಳಿಬೇಕು ಅಂದ್ರೆ ಫಸ್ಟ್ ನೀವು ಕೋಪನ ಕಡಿಮೆ ಮಾಡ್ಕೊಳ್ಬೇಕು, ಪೇಷನ್ಸ್ ಇಂದ ಇರಬೇಕು. ಅಂಡ್ ಯಾವಾಗ್ಲೂ ಕೂಡ ನಿಮ್ಮ ವ್ಯಕ್ತಿ ಏನೋ ಹೇಳ್ತಾರೆ ಅಂತ ನೀವು ರಿಯಾಕ್ಟ್ ಮಾಡೋದಿಕ್ಕೆ ಹೋಗ್ಬಾರ್ದು. ಸೊ I think ಈ ತರ ಎನರ್ಜೀಸ್ ಅಲ್ಲಿ ನೀವು ಇದ್ರೆ ಡೆಫಿನೆಟ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಅನ್ನೋದನ್ನ ನಿಮ್ಮ ವ್ಯಕ್ತಿ out of third party situation ಬರ್ತಾರೆ, ಅಥವಾ ಥರ್ಡ್ ಪಾರ್ಟಿ ಸಿಚುಯೇಷನ್ ಈಗ ತಾನೇ ಸ್ಟಾರ್ಟ್ ಆಗಿದೆ, ಅಥವಾ ಅವರ ಫ್ರೆಂಡ್ ಫ್ರೆಂಡೇ ಆಗಿರ್ಬೋದು, ಅಥವಾ ಅವರ ಕೊಲೀಗ್ಸ್ ಆಗಿರ್ಬೋದು, ಯಾರು ಅವ್ರಿಗೆ ಇಷ್ಟ ಆಗಿರ್ಬೋದು. ಅಟ್ರಾಕ್ಷನ್ ಅಂತ ನಾನು ಹೇಳ್ತೀನಿ. ಅವರು ಬೇರೆ ಬೇರೆ ಪ್ರೀತಿ ಅಂದ್ರೆ ಪ್ರೀತಿ ಮಾಡ್ತಾ ಇಲ್ಲ, ಅವರು ಅಟ್ರಾಕ್ಟ್ ಆಗ್ತಾ ಇದ್ದಾರೆ. ಲೈಕ್ ಏನೋ ಫಿಸಿಕಲ್ ಅಟ್ರಾಕ್ಷನ್, ಅಥವಾ ಅವ್ರು ನೋಡಕ್ಕೆ ಎಲ್ಲೋ ಒಂದ್ ಕಡೆ ತುಂಬಾನೇ ಮ್ಯಾನ್ಪುಲೇಟ್ ಮಾಡ್ಬೋದು, ಎಮೋಷನಲ್ ಆಗಿ ಮಾತಾಡ್ಬೋದು. ಸೊ ಅದನ್ನ ನೋಡಿ ಒಂದು ವ್ಯಕ್ತಿ ಪ್ರೀತಿ ಅಂತ ಕನ್ಫ್ಯೂಸ್ ಮಾಡ್ಕೊಂಡು ಅಟ್ರಾಕ್ಷನ್ಗೆ ಬೀಳ್ತಾ ಇದ್ದಾರೆ. ಈ ತರ ಎನರ್ಜೀಸ್ ನಾನು ನೋಡ್ತಾ ಇದ್ದೀನಿ. ಆದಷ್ಟು ನೀವು ಕೇರ್ಫುಲ್ ಆಗಿರಿ, ಸರಿಪಡಿಸ್ಕೊಳ್ಳಿ. ಅಂಡ್ ಈಗೋ, ಆಟಿಟ್ಯೂಡ್, ಪ್ರೀತಿ ಅಂತ ಬಂದಾಗ ಸೈಡ್ಗಿಡಿ ಅಂತ ನಾನು ಹೇಳ್ತೀನಿ. ಸೊ ಇವಾಗ ನನ್ಗೆ ಈ ತರ ಎನರ್ಜೀಸ್ ಕಾಣಿಸ್ತಾ ಇದೆ. ಸೊ ನಿಮ್ಮ ಬಗ್ಗೆ ಅವರು ಆದಷ್ಟು ಬೇಗ ಈ ಒಂದು ಕನೆಕ್ಷನ್ ಆಚೆಗೆ ಬರಬೇಕು, ನನಗೆ ಈ ಒಂದು ವ್ಯಕ್ತಿಯಿಂದ ಮುಕ್ತಿ ಸಿಗಬೇಕು, ಸೊ ಈ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಬೇಡ ಅನ್ನೋ ರೀತಿನಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಫೋರ್ ಆಫ್ ವ್ಯಾಂಡ್ಸ್ ಇದೆ, ಅವರು ಅವರ ಖುಷಿನ ಬೇರೆಯವರಲ್ಲಿ ಕಾಣ್ತಾ ಇದ್ದಾರೆ. ಸೊ ನಾನು ಆಗ್ಲೇ ಹೇಳ್ದಂಗೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇರುವಂತ ವ್ಯಕ್ತಿಗಳಿಗೋಸ್ಕರ, ವ್ಯಕ್ತಿಗಳಿಂದ ನಾನು ಆ ಒಂದು ಸಂಬಂಧದಲ್ಲಿ ಹೋದ್ರೆ, ಆ ಒಂದು ವ್ಯಕ್ತಿ ಜೊತೆಗೆ ನಾನಿದ್ರೆ ನಾನು ಖುಷಿಯಾಗಿರ್ತೀನಿ, ನಾನು ಸಂತೋಷವಾಗಿರ್ತೀನಿ ಅನ್ನೋದನ್ನ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ನನ್ಗೆ ಈ ಒಂದು ಕನೆಕ್ಷನ್ ನಂಗೆ ಏನೂ ಸಿಗೋದಿಲ್ಲ, ಈ ಒಂದು ವ್ಯಕ್ತಿ ನನಗೆ ಬೇಡ, ಈ ತರ ಎನರ್ಜೀಸ್ ನಾನು ನೋಡ್ತಾ ಇದ್ದೀನಿ. ಸೊ ಸಿಕ್ಸ್ ಆಫ್ ವ್ಯಾಂಡ್ಸ್ ಇದೆ. ಸೊ ನೀವು ಇದನ್ನ ಎಷ್ಟು ಬೇಗ ಸರಿಪಡಿಸ್ಕೊಳ್ತೀರೋ ಅಷ್ಟು ಬೇಗ ನೀವು ನಮ್ಮ ರಿಲೇಶನ್ಶಿಪ್ ಅಲ್ಲಿ ಒಂದು ಸಕ್ಸಸ್ ಕಾಣಿಸುತ್ತೆ ಅಂತ ಹೇಳ್ತೀನಿ. ಸೊ ಇವಾಗ ಏನ್ ಪ್ರಾಬ್ಲಮ್ಸ್ ನ ನೀವು ನೋಡ್ತಾ ಇದ್ದೀರಾ ಅದನ್ನ ನೀವು ಸರಿಪಡಿಸ್ಕೊಳ್ಬೇಕು. ಸೊ ಇವಾಗ ಏನೋ ನೀವು ಬೇರೆಯವ್ರ ಜೊತೆಗಿದ್ದೀರಾ, ಬೇರೆಯವ್ರ ಜೊತೆಗೆ ನೀವು ಇರಿ, ಈ ತರದೆಲ್ಲ ನೀವು ಗಿವ್ ಅಪ್ ಮಾಡಕ್ ಹೋಗ್ಬೇಡಿ. So try to face this ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ಕನೆಕ್ಷನ್ ನ ನೀವು ಗಿವ್ ಅಪ್ ಮಾಡ್ರೆ ಡೆಫಿನೆಟ್ಲಿ ಗಿವ್ ಅಪ್ ಮಾಡಿ, ಇಲ್ಲ ನಾನು ಉಳಿಸ್ಕೊಳ್ಬೇಕು ಅಂತ ನೀವೇನಾದ್ರೂ ನಿಮ್ಮ ಯೋಚನೆಗಳಲ್ಲಿ ನೀವಿದ್ರೆ ಆದಷ್ಟು ನೀವು ಪೀಸ್ಫುಲ್ ಆಗಿ ಮಾತಾಡಿ, ಜಾಸ್ತಿ ಮಾತಾಡೋದಿಕ್ಕೆ ಹೋಗ್ಬೇಡಿ ಅಥವಾ ಜಾಸ್ತಿ ರಿಯಾಕ್ಟ್ ಮಾಡೋದಿಕ್ಕೆ ಹೋಗ್ಬೇಡಿ. ಅವರಾಗ ಅವ್ರು ಏನೇ ಹೇಳ್ಕೊಂಡ್ರು ಕೂಡ ರಿಯಾಕ್ಟ್ ಮಾಡಕ್ ಹೋಗ್ಬೇಡಿ, ಅದನ್ನ ಶಾಂತಿಯಿಂದ ಮಾತಾಡೋಕೆ ಟ್ರೈ ಮಾಡಿ. ಸೊ ಈ ತರ ಎನರ್ಜಿ ಅಲ್ಲಿ ನೀವಿದ್ರೆ ಡೆಫಿನೆಟ್ಲಿ ಒಂದು ವ್ಯಕ್ತಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇರುವಂತ ವ್ಯಕ್ತಿಗಳನ್ನ ಚೂಸ್ ಮಾಡದೆ ಅವರು ನಿಮ್ಮ ಲೈಫಲ್ಲಿ ಇರ್ತಾರೆ ಅಂತ ನಾನು ಹೇಳ್ತೀನಿ. ಸೊ ಇಲ್ಲಿ ಫಸ್ಟ್ ಮಾತು ಸರಿಪಡಿಸ್ಕೊಳ್ಳಿ, ಮಾತಾಡಿ ಸರಿಪಡಿಸ್ಕೊಳ್ಳಿ, ಕಮ್ಯುನಿಕೇಶನ್ ಮಾಡಿ, ಒಬ್ರಿಗೊಬ್ರು ಟೈಮ್ ಕೊಡಿ, ಟೈಮ್ ಸ್ಪೆಂಡ್ ಮಾಡಿ. ಆ ಈ ಒಂದು ವ್ಯಕ್ತಿಗೆ ಲೈಕ್ ಏನೋ ಯಾವ ತರ ಇದಾರೆ ಅಂತಂದ್ರೆ ಅವ್ರು ಬೇಗ ಶಿಫ್ಟ್ ಆಗ್ಬಿಡ್ತಾರೆ. ಸೊ ಇವಾಗ ನೀವು ಕೋಪ ಮಾಡ್ಕೊಳ್ತೀರಾ, ಬೇರೆಯವ್ರು ಅವ್ರಿಗೆ ಏನಾದ್ರು ಖುಷಿ ಕೊಡ್ತಾ ಇದ್ರೆ, ಬೇರೆಯವ್ರು ಅವ್ರ ಜೊತೆ ಚೆನ್ನಾಗಿ ಮಾಡ್ರೆ ಅವ್ರು ಈ ತರ ಬೇಗ ಅಟ್ರಾಕ್ಟ್ ಆಗ್ಬಿಡ್ತಾರೆ. ಈ ತರ ಎನರ್ಜೀಸ್ ನಾನು ನೋಡ್ತಾ ಇದೀನಿ. ಸೊ ನಿಮ್ಮ ವ್ಯಕ್ತಿಗೂ ಕೂಡ ತುಂಬಾನೇ ಶಫಲ್ ಆಗ್ತಾ ಇರತ್ತೆ, ಮೂಡ್ ಸ್ವಿಂಗ್ಸ್ ಆಗ್ತಾ ಇರತ್ತೆ. ಸೊ ಅವ್ರಿಗೂ ಕೂಡ ಒಂದ್ಸತಿ ಕೋಪದಲ್ಲಿ ಇರ್ತಾರೆ, ಬೇಜಾರಲ್ಲಿ ಇರ್ತಾರೆ, ನಗುವಲ್ಲಿರ್ತಾರೆ, ಸಂತೋಷವಾಗಿರ್ತಾರೆ. ಈ ತರ ಎಲ್ಲ ಒಂದು ಎನರ್ಜೀಸ್ ಅನ್ನ ನೋಡ್ತಾ ಇದೀನಿ. ಸೊ ಆದಷ್ಟು ಬೇಗ ಸರಿಪಡಿಸ್ಕೊಳ್ಳಿ, ಮಾತಾಡಿ, ಈಗೋ ಆಟಿಟ್ಯೂಡ್ ಎಲ್ಲ ಸೈಡಿಗಿಡಿ. ಸೊ ಅದೇನು ಮಾತಲ್ಲಿ ಬಗೆಹರಿಯುತ್ತೆ ಅಂದ್ರೆ ಡೆಫಿನೆಟ್ಲಿ ಮಾತಾಡಿ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.